ಭಾರತೀಯ ಜನತಾ ಪಕ್ಷ ಯಾವ ಕಾಲದಲ್ಲೂ ನೇರವಾಗಿ ಚುನಾವಣೆ ಎದುರಿಸಿ ಅಧಿಕಾರಕ್ಕೆ ಬರುವುದಿಲ್ಲವೆಂದು ಮಾಜಿ ಸಂಸದ ಎಲ್ ಆರ್ ಶಿವರಾಮೇಗೌಡ ಲೇವಡಿ ಮಾಡಿದರು. ಅವರು ತಮ್ಮ ಸ್ವಗೃಹದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಕಳೆದ ಅವಧಿಯಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದು ಹೇಗೆಂಬುದು ಜಗಜ್ಜಾಹೀರಾಗಿದೆ. ಕಾಂಗ್ರೆಸ್ ಪಕ್ಷದ ಹದಿನೆಂಟು ಕಾಂಗ್ರೆಸ್ ಶಾಸಕರನ್ನ ಕರೆದುಕೊಂಡು ರಾಜ್ಯಭಾರ ಮಾಡುವ ಪರಿಸ್ಥಿತಿ ಬಿಜೆಪಿಗಿದೆ. ಜೊತೆಗೆ ಆಳಂದ ಕ್ಷೇತ್ರದ ಚುನಾವಣೆಯಲ್ಲಿ ಎಷ್ಟು ಅಕ್ರಮ ನಡೆದಿದೆ ಎಂಬುದು ತನಿಖೆಯಿಂದ ಹೊರಬಂದಿದೆ. ರಾಹುಲ್ ಗಾಂಧಿ ಆರೋಪ ಮಾಡಿರುವುದು ಸುಳ್ಳಲ್ಲ. ಏಕೆಂದರೆ ಇಂದಿನ ಟೆಕ್ನಾಲಜಿಯಲ್ಲಿ ಕುಳಿತ ಜಾಗದಿಂದ ಏನಾದರೂ ಮಾಡಬಹುದಾದ ಸಾಧ್ಯತೆ ಇದೆ. ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದಿರುವುದು ಹೀಗೆ ಎಂಬುದು ಸಾಬೀತಾಗಿದ್ದು, ಈ ವಿಷಯದ ಬಗ್ಗೆ ಚರ್ಚೆಯಾಗಿ ಮತ್ತೆ ಮತಪತ್ರದ ಮೂಲಕ ಚುನಾವಣೆ ನಡೆಸಲು ಚುನಾವಣಾ ಆಯೋಗ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿದರು.
ನಿಮ್ಮ ಮೂಲಕ ಕರೆ ಕೊಡ್ತೀನಿ, ವಾರಕ್ಕೊಂದ್ಸರಿ ಬಂದು ಕೂತ್ಕೊತೀನಿ. ಯಾವ ಅಧಿಕಾರಿಗಳಿಗೆ ಬೇಕೋ ಚಟಿ ಚಡಿ ಚಡಿ ಹಿಡಿದು ಹೇಳಿ ಕೆಲಸ ಮಾಡಿಸ್ತಕ್ಕಂಥ ಹಕ್ಕು ನನಗಿದೆ. ನನಗೆ ನಾಗಮಂಗಲ ತಾಲೂಕಿನಲ್ಲಿ ex M L A M L A ಅವರೇ ಮಾಡಿದ್ದು, ನಾನೀಗ ಎಕ್ಸ್ ಎಮ್ ಎಲ್ ಎ. ನಾನು ಎಂ ಪಿ ಅವರೇ ಮಾಡಿದ್ದು, ನಾನು ಎಕ್ಸ್ ಎಂ ಪಿ. ಜಿಲ್ಲಾ ಪರಿಷತ್ ಮೆಂಬರ್ ಅವರೇ ಮಾಡಿದ್ದು, ನಾನು ಮಾಜಿ ಜಿಲ್ಲಾ ಪರಿಷತ್ ಮೆಂಬರು. ನಾನು ಎಕ್ಸ್ ಅನ್ನೋದ್ರಲ್ಲೇ ಹಿಡ್ಕೊಂಡು ಈ ರಾಜ್ಯದ ಚೀಫ್ ಸೆಕ್ರೆಟರಿಗೆ ಫೋನ್ ಮಾಡಿ ಹೇಳಕ್ಕೂ ಹಕ್ಕಿದೆ. ಆ ದಮ್ಮು ನನ್ನೊಬ್ಬರಿಗೆ ಇರೋದು. ಇದನ್ನು ನಾನೇನು ತಮಾಷೆಗೆ ಹೇಳ್ತಾರೆ, ಎಷ್ಟೋ ಜನ ಅಧಿಕಾರಿಗಳಿಗೆ ಮಾತಾಡೋಕ್ಕೆ ಆಗೋದಿಲ್ಲ, ಎಸ್ ಪಿ ಮಾತಾಡೋಕ್ಕೆ ಆಗೋದಿಲ್ಲ. ನಾನು ಮೊನ್ನೆ ಒಂದು ತಮಾಷೆ, ನಮ್ಮ ಲಾಳಂಕಿರೋದು ಯಾರೋ ನಮ್ಮ ರಿಲೇಟಿವ್ಸ್ ಅಂತ ಯಾರೋ ಬರ್ತಿರೋದು. ನಾನು ಏಳು ಗಂಟೆಯಲ್ಲಿ ಫೋನ್ ಮಾಡಿದೆ ಆತನಿಗೆ, ಏನಪ್ಪ ಅಂತೇಳಿ, ಏನು ಮಾಡ್ತಾ ಇದ್ದೀಯ ಅಂತ. ನಾನು ನೀನು ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ಎಷ್ಟೊತ್ತಿಗೆ ಬರ್ತೀಯ ಅಂತ. ಅವ್ನು ಕೊಟ್ಟ ಟೈಮ್ ಒಂಬತ್ತುವರೆಗೆ ಕರೆಕ್ಟಾಗಿ ಬಂದ್ಬಿಡ್ತೀವಿ ಸರ್, ಅಷ್ಟರೊಳಗೆ ಬಂದ್ಬಿಡಿ ಸರ್. ಒಂಬತ್ತುವರೆಗೆ ಬಂದೆ, ಹತ್ತು ಗಂಟೆ ಆಯಿತು, ಬರಲಿಲ್ಲ. ನಾನು ಯಾರೋ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಹೇಳಿದೆ. ಹತ್ತು ಕಾಲಾಯಿತು, ಡಿ ವೈ ಎಸ್ ಪಿಗೆ ಹೇಳಿದೆ. ಹನ್ನೊಂದು ಗಂಟೆ ಆಯಿತು, ಎಸ್ ಪಿಗೆ ಜಾಡಿಸ್ದೆ. ಏನು ಎಸ್ ಪಿ ಕೆಲಸ ಮಾಡ್ತೀರಿ ಸ್ವಾಮಿ ನೀವು, ಇವನು ಯಾರೋ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಇದ್ದಾನೆ ಇಲ್ಲಿ. ಆಮೇಲೆ ಎಸ್ ಪಿ ತೀವ್ರ ಕ್ರಮ, ಐ ಜಿಗೂ ಮಾತಾಡಿದೆ ನಾನು. ಐ ಜಿಗೆ ಮಾತಾಡಿ ಇಮಿಡಿಯೇಟಾಗಿ ಕಳಿಸ್ಕೊಟ್ರು. ಅವನು ಅಲ್ಲೆಲ್ಲೂ ಇರಲೇ ಇಲ್ಲ, ಬೆಂಗಳೂರಲ್ಲೇ ಇಲ್ಲ ಗಿರಾಕಿ. ಅವನು ಹಾಸನಕ್ಕೆ ಹೋಯ್ತೀನಿ ಅಂತ ಹಾಸನಾಂಬ ದೇವಸ್ಥಾನಕ್ಕೆ ಮುಂಗಡ ಹೋಗಿ ಹೋಗ್ಬೇಕು ಅಂತ ಇದ್ದನು, ಅಲ್ಲಿಗೂ ಹೋಗಿಲ್ಲ. ಎಸ್ ಪಿ ಅವ್ರು ಹೇಳಿದ್ರು ಪಾಪ, ಇದ್ರ ಮೇಲೆ ಕ್ರಮ ತಗೋತೀನಿ ಅವನ ಮೇಲೆ ಅಂದರು. ನಮಗೇನು, ನಾನು ನಾಗಮಂಗಲ ತಾಲೂಕಿನಲ್ಲಿ ನಿಜ, ನಾನೇನಾರ ಕೈಗೆ ಏನಾರ ಒಂಚೂರು ಖಾಸಗಿ ಇಸ್ಕೊಂಡಿದ್ರೆ ಬೆಂಗಳೂರಿನಲ್ಲಿ ಏನಾರ ಕೆಲಸ ಮಾಡಿದರೆ ಇಸ್ಕೊಂಡಿದ್ದೇವೆ. ನಾಗಮಂಗಲ ತಾಲೂಕಿನಲ್ಲಿ ಒಬ್ಬ ಅಧಿಕಾರಿ ತವ ಒಂದು ರೂಪಾಯಿ ಇದುವರೆಗೆ ಮುಟ್ಟಲಿಲ್ಲ, ಒಬ್ಬ ಅಧಿಕಾರಿ ತವ.
ಮುಂದುವರೆದು ಮಾತನಾಡುತ್ತಾ, ತಾಲೂಕಿನಲ್ಲಿ ಕೆಲಸ ಮಾಡಿಸಲು ದಮ್ಮು ತಾಕತ್ತು ಇರುವುದು ನನ್ನಲ್ಲಿ ಮಾತ್ರ. ನಾನು ಶಾಸಕ, ಸಂಸದ ಎಲ್ಲ ಅಧಿಕಾರ ಅನುಭವಿಸಿದ್ದು ಅಧಿಕಾರಿಗಳಿಗೆ ಚಳಿ ಬಿಡಿಸಿ ಕೆಲಸ ಮಾಡಿಸುತ್ತೇನೆ. ಒಬ್ಬ ದೊಡ್ಡ ಬೋರೇಗೌಡನ ಹತ್ತಿರ, ಒಬ್ಬ ಅಧಿಕಾರಿಯ ಬಳಿ ನಯಾ ಪೈಸೆ ತೆಗೆದುಕೊಂಡಿಲ್ಲ. ತಾಲೂಕಿನ ಇಪ್ಪತ್ತೆಂಟು ಸಾವಿರ ಎಕರೆ ಜಮೀನನ್ನು ರೈತರಿಗೆ ನನ್ನ ಕಾಲದಲ್ಲಿ ಸಾಗುವಳಿ ಚೀಟಿ ನೀಡಿದ್ದೇನೆಂದು ಶಿವರಾಮೇಗೌಡ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡ ಚನ್ನಪ್ಪ, ವಕೀಲ ರಾಮೇಗೌಡ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಮಂಜೇಗೌಡ, ಕರಿಯಣ್ಣ, ತೊಳಲಿ ಕೃಷ್ಣಮೂರ್ತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.